ಇನ್ನು ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನೀಡಬೇಕು ಎಂಬ ರೈತರ ಬೇಡಿಕೆಯ ವಿಚಾರದ ಕುರಿತು ಸಚಿವ ರಹೀಂ ಖಾನ್ ಅವರು ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಏನು ಸರ್ಕಾರದ ಏನು ದರ ನಿಗದಿಯಾಗಿದೆ, ಆ ದರದಷ್ಟೇ ಕೊಡಲಾಗುತ್ತೆ. ಬೀದರ್ನಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ವ್ಯಾಪ್ತಿ ಎಲ್ಲಾ ಕಡೆ ಒಂದೇ ಕಾನೂನು ಇರುತ್ತೆ. ಈ ಬಗ್ಗೆ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸ್ತೇವೆ ಅಂತ ಸಚಿವ ರಹೀಂ ಖಾನ್ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ರಾಜ್ಯದೆಲ್ಲೆಡೆ ದರ ನಿಗದಿಯಾಗುತ್ತೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ದರ ಇರುವುದಿಲ್ಲ. 3300 ದರ ನೀಡುವ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಸಚಿವ ರಹೀಂ ಖಾನ್ ಅವರು ಹೇಳಿದ್ದಾರೆ. ಬೆಳಗಾವಿ ಮಾದರಿಯಲ್ಲೇ ಇಲ್ಲಿಯೂ ಕೂಡ ಅದೇ ದರದ ಬಗ್ಗೆ ಚರ್ಚೆ ಮಾಡ್ತೇವೆ, ಉಸ್ತುವಾರಿ ಸಚಿವರೊಂದಿಗೆ ಚರ್ಚೆ ನಡೆಸಿ ದರವನ್ನ ತಿಳಿಸ್ತೇವೆ. ಕಬ್ಬಿನ ಬೆಲೆ ನಿಗದಿ ಬಗ್ಗೆ ಪೌರಾಡಳಿತ ಸಚಿವ ರಹೀಂ ಖಾನ್ ಇವತ್ತು ಹೇಳಿಕೆಯನ್ನ ನೀಡಿರುವಂತದ್ದು. ಹಾಗಿದ್ರೆ ರಹೀಂ ಖಾನ್ ಏನ್ ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಬೆಳಗಾವಿಯಲ್ಲಿ ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ರೈತರು ಖುಷಿಯಲ್ಲಿದ್ದಾರೆ, ನಿಮ್ಮ ಸರ್ಕಾರ ಪ್ರಶಂಸೆ ಮಾಡ್ತಿದ್ದಾರೆ. ಬೀದರ್ನಲ್ಲೂ ಕೂಡ 3500 ಕೇಳ್ತಿದ್ದಾರೆ ರೈತರು. ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಈಗ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅವರು ಮೀಟಿಂಗ್ ಮಾಡ್ಲತ್ತಾರೆ. ನಮ್ಮ ಮುಖ್ಯಮಂತ್ರಿ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ಎಲ್ಲ ಕಡೆ ಒಂದೇ ರೂಲ್ಸ್ ಆಗ್ತದೆ.
ಬೆಳಗಾವಿ
ಒಬ್ಬರಿಗೆ ಒಂದು ಸೈಡ್ ಒಂದು ಸೈಡ್ ಆಗಲ್ಲ. ಅದ್ರ ಸಲುವಾಗಿ ಒಂದು ಚರ್ಚೆ ಮಾಡಿ ಅದೇ ಈಗ ಚರ್ಚೆ ಮಾಡ್ತೀನಿ.
ಬೀದರಲ್ಲೂ 3300 ಆಗ್ಬೋದಾ ಸರ್? ಚರ್ಚೆ ಮಾಡಿ.
ಮುಖ್ಯಮಂತ್ರಿ ಎಲ್ಲ ಕಡೆ ಅಂತ ಹೇಳಿದ್ದಾರೆ. ಈಗ ಒಂದು ಸಲ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿ ಫೈನಲ್ ಹೇಳ್ಬಿಡ್ತೀನಿ.